ಚಳ್ಳಕೆರೆ ನಗರದ ಕೆನರಾ ಬ್ಯಾಂಕ್ ಮುಂಭಾಗದಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ಹಣವನ್ನು ಎಗರಿಸಿಕೊಂಡು ಪರಾರಿಯಾದ ಘಟನಾ ಸ್ಥಳಕ್ಕೆ ಸೋಮವಾರ ಒಂದು ಗಂಟೆಗೆ ಚಳ್ಳಕೆರೆ ಪಿಎಸ್ಐ ದರಪ್ಪ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಚಳ್ಳಕೆರೆ ನಗರದ ಚಿತ್ರದುರ್ಗ ರಸ್ತೆಯ ಕೆನರಾ ಬ್ಯಾಂಕ್ ಮುಂಭಾಗ ತಾಲೂಕಿನ ಕೂಡೇಳಿ ಗ್ರಾಮದ ತಿಪ್ಪೇಸ್ವಾಮಿ ಎಂಬುವರು ಸೋಮವಾರ ಬೆಳಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷದ ಸಮಯದಲ್ಲಿ ತನ್ನ ಬೈಕ್ನಲ್ಲೇ ಒಂದು ಲಕ್ಷದ ಎಪ್ಪತ್ತು ಸಾವಿರ ಹಣವನ್ನು ಇಟ್ಟು ಬ್ಯಾಂಕ್ ಒಳಗೆ ಹೋಗಿ ಬರುವಷ್ಟರಲ್ಲಿ ಬ್ಯಾಗ್ನಲ್ಲಿದ್ದ ಒಂದು ಲಕ್ಷದ ಎಪ್ಪತ್ತು ಸಾವಿರ ಹಣ ಕಳವಾಗಿತ್ತು.
ನೀನು ಬಂದೆ ಅಲ್ಲಿ
ಇನ್ನು ಕಳವಾದ ಘಟನಾ ಸ್ಥಳಕ್ಕೆ ಚಳ್ಳಕೆರೆ ಪೊಲೀಸ್ ಠಾಣೆಯ ಪಿಎಸ್ಐ ದರಪ್ಪ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ.
ಆ ಬೈಕ್ ಹತ್ರ ಮಾತಾಡ್ತಾ ಇದ್ದಾನೆ ನಮ್ಮೂರೇ ಇಡ್ತಾರೆ.
ಇನ್ನು ಕೆನರಾ ಬ್ಯಾಂಕ್ನಲ್ಲಿರುವ ಸಿಸಿ ಕ್ಯಾಮೆರಾಗಳನ್ನು ಪಿಎಸ್ಐ ದರಪ್ಪ ಅವರು ಪರಿಶೀಲನೆ ನಡೆಸಿ ಅಕ್ಕಪಕ್ಕದ ಅಂಗಡಿಗಳ ಅಂಗಡಿಗಳ ಮಾಲೀಕರಿಂದ ಕೂಡ ಮಾಹಿತಿ ಪಡೆದುಕೊಂಡರು.
ಈಗ ತಗೊಂಡಿದ್ದವ್ರು. ಈಗ ತಗೊಂಡಿದ್ದು. ಹಾಂ. ಅವ್ರ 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 ಪಾಡಿಗೆ ಯಾರು ಇಲ್ಲ ಬೈಕ್. ಯಾರು ಇಲ್ಲ, ಹಿಂದೆ ಇಲ್ಲ, ಯಾರು ಇಲ್ಲ.
ಇನ್ನು ಅಂಗಡಿಗಳು ಅಕ್ಕಪಕ್ಕದಲ್ಲಿ ಇರುವುದರಿಂದ ಕಳ್ಳತನ ಪ್ರಕರಣಗಳು ಹೆಚ್ಚಳ ಹೆಚ್ಚಳವಾಗುತ್ತವೆ ಎಂದು ಸಾರ್ವಜನಿಕರ ಆಕ್ರೋಶ ಕೂಡ ವ್ಯಕ್ತವಾಗಿದೆ.
ಬೈಕ್ ನಿನ್ನ ಪಾಡಿಗೆ.